ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ. ಅದರಲ್ಲೂ ಈ 144 ವರ್ಷಗಳ ನಂತರ ಬಂದಿರ್ತಕ್ಕಂಥ ಈ ಕುಂಭಮೇಳದಲ್ಲಿ ಯಾರೆಲ್ಲ ಮಿಂದು ಬಂದಿದ್ದಾರೆ ಅವರೆಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಅಲ್ಲಿ ಹೋಗದೆ ಇರೋರ್ಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಮನೆಯಲ್ಲೇ ನೀವು ಕೂತು ಕುಂಭಮೇಳದ ಒಂದು ಜ್ಞಾನವನ್ನ ಪಡ್ಕೊಳ್ಳಿ. ಅಲ್ಲಿನ ಒಂದು ವೈಶಿಷ್ಟ್ಯತೆ ಏನು, ನಮ್ಮ ಸನಾತನ ಧರ್ಮದಲ್ಲಿ ಏನು ಹೇಳಿದೆ, ದೇವಾನು ದೇವತೆಗಳು, ನಾಗಾಸಾಧುಗಳು, ಹಾಗೆ ಅಘೋರಿ ಬಾಬಾಗಳು, ಸಾಧಕರು, ಸಂತರು, ಋಷಿಮುನಿಗಳು, ತಪಸ್ವಿಗಳು, ಪ್ರತಿಯೊಬ್ಬರು ಸಹ ಮಿಂದು ಹೇಳ್ತಾ ಇದ್ದಾರೆ. ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿನಲ್ಲಿ ಅಲ್ಲಿ ತ್ರಿವೇಣಿ ಸಂಗಮ ಆದಾಗ ನಮ್ಗೆಲ್ಲರಿಗೂ ಗೊತ್ತು, ಜನವರಿ 13ರಿಂದ ಈಗ ಫೆಬ್ರವರಿ 26ವರೆಗೂ ಇದೆ. ಆದ್ರೆ ಎಷ್ಟು ಕಷ್ಟಕರವಾಗಿರುತ್ತೆ, ಎಷ್ಟು ಪುಣ್ಯಕರವಾಗಿದೆಯೋ ಅಷ್ಟು ಕಷ್ಟಕರ ಆಗ್ತಾ ಇದೆ ಇವಾಗ. ಎಲ್ಲಿ ದೇಶದ ನಾನಾ ಭಾಗಗಳಿಂದ, ಪ್ರಪಂಚದ ನಾನಾ ಕಡೆಗಳಿಂದ ಎಲ್ಲರೂ ಬಂದು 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 ತುಂಬಿ ಅಗಸ್ತಾ ಇದ್ದಾರೆ. ಅದರಲ್ಲೂ ಇಂತಹ ಒಂದು ಪುಣ್ಯ ಸಮಯಗಳಲ್ಲಿ, ಈಗ ಪೌರ್ಣಮಿ ಇರ್ಬೋದು, ಅಮಾವಾಸ್ಯೆ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ವಸಂತ ಪಂಚಮಿ ಇರ್ಬೋದು, ಶಿವರಾತ್ರಿ ಇರ್ಬೋದು, ಈ ಸಂದರ್ಭದಲ್ಲಿ ವಿಪರೀತ ಜನಸಂಖ್ಯೆ ಇರುತ್ತೆ. ಹೋಗೋಕ್ಕಿಂತ ಮುಂಚೆ ಒಂದು ಯೋಚನೆ ಮಾಡಿ, ಅಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ಹೋಗಕ್ಕಾಗದೇ ಇರೋರು ಮನೆಯಲ್ಲೇ ಭಗವಂತನನ್ನ ನೆನೆಸಿ ಪುಣ್ಯ ಸ್ನಾನವನ್ನ ಮಾಡ್ಕೊಳ್ಳಿ. ಹೋಗ್ಬೇಕು ಅಂತ ಹಠ ಮಾಡೋರು, ಹೋಗ್ಲೇಬೇಕು ಅಂತ ಅನ್ಕೊಳ್ತಾ ಇರೋರು ಹೋದ್ಮೇಲೆ ಅಲ್ಲಿಂದ ಸಮಸ್ಯೆಗಳನ್ನ ಬ್ಲೇಮ್ ಮಾಡ್ತಾ ಕೂತ್ಕೊಳ್ಳಿ. ಹೋದ್ಮೇಲೆ ನೀವು ಅಲ್ಲಿ ಏನ್ ಆಗ್ಬೇಕಾಗಿದ್ದೋ ಆ ಕಾರ್ಯ ಆಗಬೇಕು, ಇಲ್ಲ ಅಂತಂದ್ರೆ ಹೋಗಕ್ ಹೋಗ್ಬೇಡಿ. ಸರಿ, ಹೋದ ಮೇಲೆ ಅಲ್ಲಿ ನಿಮ್ಮ ಒಂದು ಪ್ರಯತ್ನ, ನಿಮ್ಮ ಒಂದು ಗುರಿ ಖಂಡಿತವಾಗ್ಲೂ ನೆರವೇರ್ಬೇಕು ಅನ್ನೋದಾದ್ರೆ ಬಂದಂತಹ ಆತಂಕಗಳನ್ನ, ಅಡಚಣೆಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ಕಲೀರಿ. ಯಾಕಂದ್ರೆ ತುಂಬಾ ಜನ ಇರ್ತಾರೆ, ಕಾಶಿನಲ್ಲಿರ್ಬೋದು, ಅಯೋಧ್ಯೆನಲ್ಲಿರ್ಬೋದು, ಗಯಾದಲ್ಲಿರ್ಬೋದು, ಅಥವಾ ತ್ರಿವೇಣಿ ಸಂಗಮ ಪ್ರಯಾಗ್ರಾಜ್ನಲ್ಲಿರ್ಬೋದು. ತುಂಬಾ ಜನ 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 ಜನ, ವಿಪರೀತ ಧೂಳು, ವಿಪರೀತ ಗಲೀಜು, ಎಲ್ಲಾ ಕ್ಲೀನ್ ಮಾಡ್ತಾ ಇದ್ದು ಸಹ ನಮ್ಮ ಜನ ಮತ್ತೆ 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 ಗಲೀಜ್ ಮಾಡ್ತಾನೆ ಇರ್ತಾರೆ. ಸೊ ಇದನ್ನೆಲ್ಲವನ್ನ ತಡ್ಕೊಳ್ಳೋ ಹಂಗಿದ್ರೆ ಅಲ್ಲಿ ಹೋಗಿ, ಇಲ್ಲ ಅಂತಂದ್ರೆ ಮನೆಯಲ್ಲೇ ಹರಿಹರರನ್ನ ನೆನೆಸ್ಕೊಂಡು ಶುದ್ಧವಾದ ಸ್ನಾನವನ್ನ ಮಾಡಿ. ಯಾವುದೇ ಕಾರಣಕ್ಕೂ ಪ್ಯಾಕೇಜ್ ಅಲ್ಲಿ ಹೋಗ್ಬೇಡಿ. ಯಾಕಂದ್ರೆ ಈ ಒಂದು ಇಂತಹ ಒಂದು ಸಂದರ್ಭದಲ್ಲಿ ವಿಪರೀತ ಜನಸಂಖ್ಯೆ ಇರೋದ್ರಿಂದ, ಕ್ರೌಡ್ ಜಾಸ್ತಿ ಇರೋದ್ರಿಂದ ದರ್ಶನಗಳು ತುಂಬಾ ಲೇಟ್ ಆಗ್ತಾ ಇರುತ್ತೆ. ಗೊತ್ತಿರೋದಿಲ್ಲ, ಹೊಸದಾಗಿ ಹೋದವ್ರಿಗೆ ಏನ್ ಮಾಡ್ಬೇಕು, ಹೆಂಗಿರ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಟ್ರಾವೆಲರ್ಸ್ ಜೊತೆ ಪ್ಯಾಕೇಜ್ ಅಲ್ಲಿ ಹೋಗ್ಬಿಡ್ತಾರೆ, ಅವ್ರು ಹೇಳ್ದಂಗೆಲ್ಲ ಕೇಳ್ಬೇಕಾಗುತ್ತೆ. ಅವ್ರು ಕ್ಯಾನ್ಸಲ್ ಮಾಡಿದ್ರೆ ಮಾಡಿಸ್ಕೊಬೇಕಾಗುತ್ತೆ, ಬೇಡ ಅಂದ್ರೆ ಬಿಡ್ಬೇಕಾಗುತ್ತೆ. ಅವರ ಇಚ್ಛೆಯ ಪ್ರಕಾರ ಅದು ನಡೆಯುತ್ತೆ. ಯಾರೆಲ್ಲ ಪ್ರಯಾಣಿಕರು ಹೋಗಿರ್ತಾರೋ ಅವ್ರಿಗೆ ಬೆಲೆನೂ ಇಲ್ಲ, ಅಥವಾ ಅವ್ರಿಗೆ ಯಾವುದೇ ರೀತಿ ಆಯ್ತು ನಾವು ಮಾತು ಕೊಟ್ಟಿದೀವಲ್ಲ, ಇದನ್ನ ನೆರವೇರಿಸ್ಬೇಕು, ಆದಷ್ಟು ಈ ಒಂದು ದರ್ಶನವನ್ನ ಕೊಡಿಸ್ಬೇಕು ಅನ್ನೋದು ಅವರೆಲ್ಲ ಮರ್ತು ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಏನ್ ನಡೀತಾ ಇದೆ ಟಿವಿನಲ್ಲಿ ನೋಡ್ತಾರೆ, ಮೀಡಿಯಾಗಳಲ್ಲಿ ನೋಡ್ತಾರೆ, ಜೊತೆಗೆ ಅವ್ರು ಟ್ರಾವೆಲ್ಸ್ನವರು ಅಲ್ಲಿ ಗೊತ್ತಿರೋರೇ ಇರ್ತಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ಅಲ್ಲಿನ ಪರಿಸ್ಥಿತಿ ಏನು ಅಂತ ತಿಳ್ಕೊಂಡಿರ್ತಾರೆ. ಆದ್ರೂ ಸಹ ಯಾರು ಆ ಟ್ರಾವೆಲ್ಸ್ ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಂಡಿರ್ತಾರೋ ಅವ್ರಿಗೆ ನಾವ್ ಅನ್ಕೊಂಡಿರ್ಲಿಲ್ಲ ಈ ತರ ಆಗುತ್ತೆ ಅಂತ ಹೇಳ್ಬಿಟ್ಟು ಅನ್ನೋ ಒಂದು ಮಾತನ್ನ ಹೇಳ್ಬಿಟ್ಟು ಅವ್ರು ಅವ್ರನ್ನ ಬಚಾವ್ ಮಾಡ್ಕೊಂತ ಇದ್ದಾರೆ. ಯಾವ ಕಾರಣಕ್ಕೂ ಟ್ರಾವೆಲರ್ಸ್ ನ ಇಂಥ ಸಂದರ್ಭಗಳಲ್ಲಿ ನಂಬಬೇಡಿ, ನಂಬಿ ಹೋಗಬೇಡಿ ಅಂತ ನಾನು ಹೇಳ್ತಿರ್ತೇನೆ. ಯಾಕಂದ್ರೆ ದುಡ್ಡಷ್ಟೇ ಕಳ್ಕೊಂತೀರಾ, ಏನ್ ಮಾಡಕ್ಕಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತ ಅವರು ಅಂತಾರೆ, ನೀವು ಅನ್ಕೊಂಡ್ಬಿಡ್ಬೇಡಿ. ಯಾಕಂದ್ರೆ ದುಡ್ಡು ಸುಮ್ಮನೆ ಬರೋದಿಲ್ಲ. ಎರಡರಿಂದ ಅವ್ರ ಹತ್ರ ಜೊತೆ ಹೋದ್ರೆ ಸೌಕರ್ಯ ಚೆನ್ನಾಗಿರುತ್ತೆ, ಜೊತೆಗೆ ಅವ್ರೆಲ್ಲವನ್ನ ತೋರಿಸ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಒಬ್ಬೊಬ್ರೇ ಹೋಗಕ್ ಇಷ್ಟಪಡದೆ ಪ್ಯಾಕೇಜ್ ಅಲ್ಲಿ ಹೋದಾಗ ಅವ್ರು ಅದನ್ನ ದುರುಪಯೋಗ ಮಾಡ್ಕೊಳ್ಬಾರ್ದು. ಕೊಟ್ಟ ತಗೊಂಡಂತಹ ದುಡ್ಡಿಗೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊಂಡು ಅವರು ಪ್ರಯಾಣಿಕರಿಗೆ ಸಹ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನ ಕೊಡ್ಬೇಕು, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ಬೇಕು. ದುಡ್ಡು ಮಾಡೋದಕ್ಕೆ ಇದು ಒಂದು ವೇದಿಕೆ ಅಲ್ಲ. ಈ ಸಂದರ್ಭಗಳನ್ನ ಅವ್ರು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಸೊ ಸರಿಯಾದ ರೀತಿಯಲ್ಲಿ ಗೈಡ್ ಮಾಡೋದಿಲ್ಲ, ಸರಿಯಾದ ರೀತಿಯಲ್ಲಿ ಊಟದ ವ್ಯವಸ್ಥೆ ಇರೋದಿಲ್ಲ, ಸರಿಯಾದ ರೀತಿ ದರ್ಶನದ ವ್ಯವಸ್ಥೆ ಇರೋದಿಲ್ಲ, ಅಥವಾ ಹೇಳಿರ್ತಕ್ಕಂಥ ಕ್ಷೇತ್ರಗಳಿಗೆ ಕರ್ಕೊಂಡು ಹೋಗೋದಿಲ್ಲ. ಗಂಟೆಗಟ್ಲೆ ದಿನಗಟ್ಲೆ ರೋಡಲ್ಲಿ ನಿಲ್ಸ್ಕೊಂಡು ವಾಶ್ರೂಮ್ ಇರೋದಿಲ್ಲ, ಊಟ ಇರೋದಿಲ್ಲ, ಪ್ರತಿಯೊಂದಕ್ಕೂ ಕಷ್ಟ ಆಗುತ್ತೆ. ಅವ್ರು ಹೇಳ್ತಾರೆ ಏನ್ ಮಾಡಕ್ಕಾಗುತ್ತೆ, ನಮ್ಗ್ ಗೊತ್ತಿಲ್ಲ ಈ ತರ ಇರುತ್ತೆ ಅಂತ, ಗೊತ್ತು ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಮಾಡಕ್ಕೆ ಹೋಗ್ಬೇಡಿ. ಸ್ವತಃ ನೀವೇ ಹೋಗಿ, ಇಂಡಿವಿಜುವಲ್ ಆಗಿ ಹೋಗಿ, ಕಾರಲ್ಲಿ ಹೋಗಿ, ನೀವೇ ಹೋಗಿ, ಪ್ಯಾಕೇಜ್ ಅಲ್ಲಿ ಹೋಗುವಂತ ಯೋಚನೆ ಮಾಡ್ಬೇಡಿ. ಎಷ್ಟೊಂದು ಕಡೆ ಈ ತರ ದುಂಬಿ, ಎಷ್ಟೊಂದು ಕಡೆ ಈ ತರ ತೊಂದರೆ ಆಗ್ತಾ ಇದೆ. ಎಷ್ಟೊಂದು ಜನ ನಾವು ನೋಡ್ದಂಗೆ ವಾಪಸ್ ಹೋಗ್ತಾ ಇದ್ದಾರೆ. ಈಗ ಅಯೋಧ್ಯೆ, ಕಾಶಿ, ಪ್ರಯಾಗ್ ಅಂತ ಮಾಡ್ಕೊಂಡು ಅಯೋಧ್ಯೆ ಸ್ಕಿಪ್ ಮಾಡ್ತಾರೆ, ಇಲ್ಲ ಕಾಶಿ ಸ್ಕಿಪ್ ಮಾಡ್ತಾರೆ, ಇಲ್ಲ ಲಾಸ್ಟ್ ಪ್ರಯಾಗ್ರಾಜನೇ ಸ್ಕಿಪ್ ಮಾಡ್ತಾರೆ. ರೋಡಲ್ಲಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿರುತ್ತೆ, ಕಾರು, ಬಸ್ಸು, ಗಾಡಿಗಳು ಮೂವ್ನೇ ಆಗೋದಿಲ್ಲ, ದಿನಗಟ್ಲೆ ರೋಡಲ್ಲಿ ನಿಂತಿರ್ಬೇಕಾಗುತ್ತೆ. ಕಿಲೋಮೀಟರ್ ಗಟ್ಲೆ ಪ್ರಯಾಣ ಮಾಡ್ಬೇಕು ಅಂತಂದ್ರೆ ಒಂದೊಂದು ದಿನಾನು ನಿಮ್ಗೆ ಹೋಗ್ತಾ ಇದ್ರೆ ಫ್ಲೈಟ್ ಬುಕ್ ಆಗ್ಬಿಟ್ಟಿರುತ್ತೆ, ಅಲ್ಲಿ ಹೋಗಿ ದರ್ಶನ ಮಾಡಕ್ಕಾಗೋದಿಲ್ಲ, ಸ್ನಾನ ಮಾಡಕ್ಕಾಗೋದಿಲ್ಲ, ಫ್ಲೈಟ್ ಮಿಸ್ ಆಗುತ್ತೆ ಅಂತ ಕ್ಯಾನ್ಸಲ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಊಟದ ವ್ಯವಸ್ಥೆ ಇರೋದಿಲ್ಲ. ಬೆಳಗ್ಗೆ ದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ರೆ ಒಂದಾ ಊಟ ಬಿಡ್ಬೇಕು, ಒಂದಾ ತಿಂಡಿ ಬಿಡ್ಬೇಕು, ಇಲ್ಲ ಊಟ ಬಿಡ್ಬೇಕು. 6ರಿಂದ 8 ಗಂಟೆ ನೀವು ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕು. ಒಂದೊಂದು ದರ್ಶನ ಮಾಡ್ಕೊಂಡ್ ಬರೋಷ್ಟ್ರಲ್ಲಿ ತುಂಬಾ ಸಮಯ ಆಗುತ್ತೆ. ಒಂದೋ ಟ್ರಾಫಿಕ್ ಜಾಮ್ ಆಗುತ್ತೆ, ಇಲ್ಲ ದರ್ಶನದ ಜಾಮ್ ಆಗುತ್ತೆ, ವಿಶೇಷವಾದ ದರ್ಶನಗಳ ವ್ಯವಸ್ಥೆ ಇರೋದಿಲ್ಲ. ಇಷ್ಟೆಲ್ಲ ಗಲಾಟೆಗಳ ಮಧ್ಯೆ ಹೋಗಿ ಮಾಡ್ಲೇಬೇಕಾ ದರ್ಶನನ ಈ ಸಮಯದಲ್ಲಿ ಯೋಚನೆ ಮಾಡಿ. ಯಾವುದಾದ್ರೂ ಫ್ರೀ ಆಗಿರ್ತಕ್ಕಂಥ ಸಮಯದಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ, ದರ್ಶನ ಮಾಡಿ. ಇದೇ ಆಗ್ಬೇಕು ಅಂತ ಏನಿಲ್ಲ, ನಾವು ಖುದ್ದಾ ನೋಡಿರ್ತಕ್ಕಂಥದ್ದನ್ನ ಹೇಳ್ತಾ ಇದ್ದೀವಿ. ತುಂಬಾ ವಿಚಿತ್ರ ಜನಗಳು, ಜನನೂ ವಿಚಿತ್ರನೇ, ಈ ಬಿಸ್ನೆಸ್ ಅಂತ ಮಾಡೋರು ತುಂಬಾ ವಿಚಿತ್ರವಾಗಿ ವರ್ತಿಸ್ತಾ ಇರ್ತಾರೆ. ಒಂದ್ಸಲ ನೀವು ಬುಕ್ ಆಗ್ಬಿಟ್ರೆ ಅವ್ರು ನಿಮ್ ಕಡೆ ಗಮನನೇ ಕೊಡೋದಿಲ್ಲ. ತುಂಬಾ ಜನ ಅನ್ಕೊಳ್ತಾರೆ ಪಾಪ ಅವ್ರ ತಾನೇ ಏನ್ ಮಾಡ್ತಾರೆ, ಖಂಡಿತ ಹಂಗ ಅನ್ಕೋಬೇಡಿ. ಒಂದ್ಸಲ ಯಾರಾದ್ರೂ ಸರಿ ಪ್ಲಾನ್ ಸರಿಯಾಗಿರ್ಬೇಕು. ಒಂದ್ ಎ ಪ್ಲಾನ್ ಮಿಸ್ ಆದ್ರೆ ಬಿ ಪ್ಲಾನ್ ಇರ್ಬೇಕು, ಬಿ ಪ್ಲಾನ್ ಮಿಸ್ ಆದ್ರೆ ಸಿ ಪ್ಲಾನ್ ಆದ್ರೂ ಇರ್ಬೇಕು. ಆ ರೀತಿ ವ್ಯವಸ್ಥೆ ಮಾಡ್ಕೊಳ್ಬೇಕು. ದುಡ್ಡಿನ ಪ್ರಶ್ನೆ ಬರಲ್ಲ ಇಲ್ಲಿ ಅಂತ ಅನ್ಕೊಂಬಿಡಿ. ದುಡ್ಡು ಎಲ್ಲರಿಗೂ ಸಹ ಕಷ್ಟಪಟ್ಟು ದುಡ್ದಿರೋ ದುಡ್ಡೇ.
ಯಾರು ತಲೆ ಒಡೆದು ದುಡ್ಡನ್ನ ಸಂಪಾದನೆ ಮಾಡಿರೋದಿಲ್ಲ. ಆ ಪೈಸೆಗೂ ಎಲ್ಲರ ಹತ್ರ ಬೆಲೆ ಇರಬೇಕು. ಫಸ್ಟ್ ಅದನ್ನ ಯೋಚನೆ ಮಾಡಿ. ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತಂದ್ರೆ ಎಷ್ಟುವರೆಗೂ ಮಾಡ್ಕೊಳ್ಳೋದು, ಎಷ್ಟುವರೆಗೂ ತಲೆ ಬಗ್ಗಿಸ್ತೀರ? ಅಡ್ಜಸ್ಟ್ ಮಾಡ್ಕೊಳ್ಳೋದಂದ್ರೆ ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ. ಹೊರಗಡೆ ಪ್ರಪಂಚ ಮೋಸ ಮಾಡ್ತಾ ಇದ್ರೆ, ಇಷ್ಟೆಲ್ಲ ದುಂಬಿ ಏಳಿಸ್ತಾ ಇದ್ರೆ, ಗೊತ್ತಿದ್ದು ಗೊತ್ತಿದ್ದು ನಾಟಕ ಮಾಡ್ತಾ ಇದ್ರೆ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲಾ ಭಗವಂತ ನೋಡ್ಕೊಳ್ತಾನೆ, ಶಾಂತವಾಗಿರ್ಬೇಕು, ಪಾಸಿಟಿವ್ ಆಗಿರ್ಬೇಕು ಅನ್ನೋದಾದ್ರೆ ಎಲ್ಲಿರ್ಬೇಕು ಅಲ್ಲಿರಿ. ಅದೇನೋ ನಿಮ್ಮ ಮನೆಯಲ್ಲೇ ಇರಿ, ಪುಣ್ಯ ಅಲ್ಲೇ ಬಂದ್ಬಿಡುತ್ತೆ. ಹೊರಗಡೆ ಹೋಗಿ ಮೋಸ ಹೋಗೋ ಜಾಗದಲ್ಲಿ ಶಾಂತವಾಗಿರ್ತೀವಿ, ಪಾಸಿಟಿವ್ ಆಗಿರ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅನ್ನೋದಾದ್ರೆ ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಾಗ್ಲಿ, ಕಾಶಿನಲ್ಲಿ ದರ್ಶನ ಮಾಡೋದಾಗ್ಲಿ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಆರಾಮಾಗಿರ್ಬೋದು. ಅದೊಂದೇ ಸಾಕಲ್ವ? ಎಲ್ಲ ದೇವತೆಗಳು ದೇವಾನ ದೇವತೆಗಳು ಹೇಳೋದು ಅದೇ ಅಲ್ವಾ? ಭಗವದ್ಗೀತೆನಲ್ಲಿ ಹೇಳೋದು ಅದೇ. ನಿಸ್ವಾರ್ಥ ಸೇವೆ, ಗೌರವ, ಆತ್ಮಗೌರವ, ಗುರುಗಳ, ಹಿರಿಯರ, ಪ್ರಾಣಿ ಪಶು ಪಕ್ಷಿಗಳ ಸೇವೆ ಮಾಡ್ತಕ್ಕಂಥದ್ದು, ಶಾಂತವಾಗಿರ್ತಕ್ಕಂಥದ್ದು, ಇದೇ ದೇವರ ಕೆಲಸ. ಕಾಯಕವೇ ಕೈಲಾಸ. ಅವಾಗ ಇಂಥದ್ದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, ಅದೇ ಪುಣ್ಯ ಬಂದ್ಬಿಡುತ್ತೆ. ಅಲ್ಲಿ ಹೋದ್ರೇನೆ ಪುಣ್ಯ ಬರೋದು ಅಂತಲ್ಲ. ನೋಡ್ಬೇಕು, ಸ್ಥಳಗಳನ್ನ ನೋಡ್ಬೇಕು, ಕ್ಷೇತ್ರಗಳನ್ನ ನೋಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ವಯಸ್ಸಿದೆ, ದುಡ್ಡಿದೆ, ನೋಡಿ, ಇಲ್ಲ ಅಂತಲ್ಲ. ಆದ್ರೆ ಈ ತರದ ಒಂದು ಮೋಸಕ್ಕೆ ಒಳಗಾಗ್ಬೇಡಿ. ಸ್ವಲ್ಪ ಆಲೋಚನೆ ಮಾಡಿ, ಯಾವಾಗ ಹೋಗ್ಬೇಕು, ಹೆಂಗ್ ಹೋಗ್ಬೇಕು, ಹೋಗೋಕ್ಕಿಂತ ಮುಂಚೆ ಏನ್ ಪ್ಲಾನ್ ಮಾಡ್ಕೊಬೇಕು, ಯಾರೆಲ್ಲ ಹೆಂಗ್ ಮೋಸ ಮಾಡ್ತಾರೆ, ಎಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಂತಾರೆ, ಯಾಕ್ ಮಾಡ್ಕೊಬೇಕು, ಯಾಕ್ ಮಾಡ್ಕೊಂಬಾರ್ದು, ಬುದ್ಧಿವಂತಿಕೆ, ಪ್ರಜ್ಞೆ, ಜ್ಞಾನ ಅನ್ನೋದು ಬರ್ಸ್ಕೊಳ್ಳಿ. ಸುಳ್ಳು ಹೇಳೋದಕ್ಕೆ, ಮೋಸ ಹೋಗೋದಕ್ಕೆ, ಮೋಸ ಮಾಡೋದಕ್ಕೆ ಪುಣ್ಯಕ್ಷೇತ್ರಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಯಾರೋ ಒಂದು ಗಲಾಟೆ ಮಾಡಿದೆ, ಯಾರೋ ಒಂದು ಏನೋ ಒಂದು ಅಂದ್ಬಿಟ್ರೆ ವರ್ಷಾನ್ಗಟ್ಲೆ ದ್ವೇಷ ಮಾಡಿ ಕೋಪ ಮಾಡ್ಕೊಂಡು ಮಾತೇ ಬಿಟ್ಬಿಡ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಅಂತಂತಾರೆ, ಸ್ವಾಭಿಮಾನ ಅಂತಂತಾರೆ, ಸೆಲ್ಫ್ ರೆಸ್ಪೆಕ್ಟ್ ಅಂತಂತಾರೆ. ಹೊರಗಡೆ ನೋಡಿದ್ರೆ ಎಲ್ಲಾರ ಹತ್ರ ತಗ್ಗಿ ಬಗ್ಗಿ ನಡೀತಾರೆ, ಯಾರು ಯಾರನ್ನು ಪ್ರಶ್ನೆನೇ ಮಾಡೋದಿಲ್ಲ. ಕಣ್ಣೆದ್ರಿಗೆ ಮೋಸ ಆಗ್ತಾ ಇದ್ರು, ಕಣ್ಣೆದ್ರಿಗೆ ಎಲ್ಲವೂ ಕಾಣಿಸ್ತಾ ಇದ್ರು, ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಮಾಡಿದ್ರು ಪ್ರಯೋಜನ ಇಲ್ಲ. ಹಂಗಾಗಿ ಯಾರು ಮೋಸ ಹೋಗ್ಬೇಡಿ. ಟ್ರಾವೆಲ್ಸ್ ಜೊತೆ ಯೋಚನೆ ಮಾಡಿ, ಮೊದ್ಲೇ ಎಲ್ಲವನ್ನ ತಿಳ್ಕೊಳ್ಳಿ. ಅಕಸ್ಮಾತ್ ಈ ತರ ಆದ್ರೆ ಈ ತರದೊಂದು ವ್ಯವಸ್ಥೆ ಇರುತ್ತಾ, ಅಥವಾ ಇಲ್ಲೇನಾದ್ರೂ ಚೇಂಜ್ ಆಗುತ್ತಾ, ನೀವೇನು ಹೇಳ್ತೀರಾ, ಅವ್ರು ಓಕೆ ಅನ್ನೋದಾದ್ರೆ ಎಲ್ಲವನ್ನ ಅವರು ಒಪ್ಕೊಂಡ್ರೆ, ಅವ್ರದ್ದು ಮಾತ್ರ ಇಷ್ಟದಲ್ಲಿ ಇಷ್ಟು ಕೊಟ್ಬಿಡ್ತಾರೆ ರೂಲ್ಸು ಅಂತ, ಅವ್ರದಕ್ಕೆ ಒಪ್ಕೊಬೇಕು. ನಿಮ್ದು ಒಂದಷ್ಟು ರೂಲ್ಸ್ ಹೇಳಿ, ಆಗೋದಾದ್ರೆ ಮಾತ್ರ ಬುಕ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಮಾಡ್ಕೊಬೇಡಿ. ಯಾರನ್ನ ಯಾವ್ದನ್ನ ಅತಿಯಾಗಿ ನಂಬಕ್ ಹೋಗ್ಬೇಡಿ. ಸಮಯ ಸಂದರ್ಭಗಳು ಸರಿ ಇಲ್ಲ ಅನ್ನೋದಾದ್ರೆ ಅವ್ರು ಅದನ್ನೇ ಪಾಯಿಂಟ್ ಔಟ್ ಮಾಡ್ತಾರೆ ಅನ್ನೋದಾದ್ರೆ ಅವ್ರ ಜೊತೆ ಹೋಗೋ ಅವಶ್ಯಕತೆ ಇಲ್ಲ. ನಾನು ಯಾವ ಟ್ರಾವೆಲ್ಸ್ ಅಂತಾನು ಹೇಳಲ್ಲ, ಇಷ್ಟ ಆಗೋಲ್ಲ ಅವರ ಹೆಸರೆಲ್ಲ ಹೇಳೋದಕ್ಕೆ. ತುಂಬಾ ಕಡೆ ಇದೇ ನಡೀತಾ ಇರೋದು, ನಾವು ಕಣ್ಣಾರೆ ನೋಡಿದೀವಿ, ಎಲ್ಲಾ ಕಡೆ ತಿಳ್ಕೊಂಡಿದೀವಿ, ತುಂಬಾ ಜನ ಈ ತರ ಮಾಡ್ತಿದ್ದಾರೆ. ಸೊ ಯಾವತ್ತೇ ಆಗ್ಲಿ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗ್ಲಿ, ತುಂಬಾ ರಶ್ ಇರುವಂತ ಸಂದರ್ಭಗಳಲ್ಲಿ ಹೋಗ್ಬೇಡಿ. ಅದರ ಬದಲಾಗಿ ಸಮಯಗಳು ಸುಸೂತ್ರವಾಗಿರ್ತಕ್ಕಂಥದ್ದು ಸಮಯದಲ್ಲಿ ನೋಡ್ಕೊಂಡು ನಿಮ್ಗೆ ಅನುಕೂಲ ಆಗೋ ರೀತಿನಲ್ಲಿ ಹೋಗಿ. ಅದ್ರಲ್ಲೂ ವಯಸ್ಸಾಗಿರ್ತಕ್ಕಂಥವ್ರನ್ನ ದಯವಿಟ್ಟು ಕರ್ಕೊಂಡು ಹೋಗುವಾಗ ಹೆಚ್ಚಿನ ಸುರಕ್ಷತೆಯ ಕಡೆ ಗಮನ ಕೊಡಿ. ಅಲ್ಲಿ ಹೋಗ್ಬಿಟ್ಟು ಊಟ ಸಿಗಲ್ಲ, ರೂಮ್ ಸಿಗಲ್ಲ, ದರ್ಶನ ಬೇಗ ಆಗೋದಿಲ್ಲ, ಎಲ್ಲದಕ್ಕೂ ಕಷ್ಟ ಕಣ್ರಿ. ವಾಶ್ರೂಮ್ ಸಿಗಲ್ಲ ಮೊದ್ಲು ಕಡೆ, ಎಲ್ಲಾ ಕಡೆನೂ ಗಲೀಜು. ನಾರ್ತ್ ಕಡೆ ಅಂತೂ ತುಂಬಾ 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 ಗಲೀಜು. ನೀವು ಎಲ್ಲ ಕಾಲಿಟ್ಟು ಗಲೀಜು, ಅಲ್ಲಲ್ಲೇ ಉಗಿತಾ ಇರ್ತಾರೆ. ಆ ಪಾನ್ ಪರಾಗ್ ಹಾಕೊಂಡು ಅದೆಷ್ಟು ನಾವು ದೇವ್ರು ಅಂತ ಎಷ್ಟು ಭಕ್ತಿಯಿಂದ ಹೋಗ್ತೀವಿ, ಆ ಭಕ್ತಿ ಎಲ್ಲ ಕಳೆದೋಗ್ಬಿಡುತ್ತೆ. ನೋಡೋ ದೃಷ್ಟಿಕೋನದಲ್ಲಿ ಅಂತ ಹೇಳ್ಬಿಡಿ, ವೇದಾಂತ ಮಾತಾಡೋದಲ್ಲ, ರಿಯಾಲಿಟಿನ ಅರ್ಥ ಮಾಡ್ಕೊಳ್ಳಿ. ಎಲ್ಲಂದ್ರಲ್ಲಿ ಉಗಿತಾ ಇರ್ತಾರೆ, ಎಂಜಲ್ ಉಗಿತಾರೆ, ಪಾನ್ ಪರಾಗ್ ಉಗಿತಾರೆ, ಅದ್ರ ಮೇಲೆ ಬರಿಗಾಲಲ್ಲೆಲ್ಲ ನಡಿಬೇಕಾಗುತ್ತೆ. ಮನೆಯಲ್ಲಿ ಒಂಚೂರು ಧೂಳ್ ಮೆತ್ಕೊಂಡ್ರೆ ನಮ್ಗೆ ಇಷ್ಟ ಆಗಲ್ಲ, 10 ಸಲ ಕೈ ಕಾಲು ತೊಳಿತಾ ಇರ್ತೀವಿ, ಕ್ಲೀನ್ ಕ್ಲೀನ್ ಅಂತ ಅನ್ಕೊಳ್ತಾ ಇರ್ತಾರೆ. ಅಲ್ಲೆಲ್ಲ ನೋಡ್ಬಿಟ್ರೆ ಭಗವಂತ ಇದಾನ, ಭಗವಂತನ ಕಡೆ ಒಲವು ಬರೋದಿಲ್ಲ, ಭಕ್ತಿನೂ ಬರೋದಿಲ್ಲ. ಆ ಜನರ ಮಧ್ಯೆ ಆ ಕೆಳಗಡೆ ಗಲೀಜು ನೋಡ್ಬಿಟ್ರೆ, ಆ ಜನರನ್ನ ನೋಡ್ಬಿಟ್ರೆ, ಆ ದುಂಬಿಯನ್ನ ನೋಡ್ಬಿಟ್ರೆ ಭಕ್ತಿ ಅನ್ನೋದು ಎಲ್ಲೋ ಹೊರಟೋಗ್ಬಿಟ್ಟಪ್ಪ. ದೇವ್ರ ದರ್ಶನ ಆದ್ರೆ ಸಾಕು, ಅಥವಾ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಹೊರಟು ಬಿಡ್ಬೇಕು ಅಂತ ಅನಿಸ್ಬಿಡುತ್ತೆ ಎಷ್ಟೋ ಜನಕ್ಕೆ. ಅಷ್ಟೆಲ್ಲವೂ ನಡೀತಾ ಇರುತ್ತೆ. ಹೋಗೋವರೆಗೂ ಏನೋ ಒಳ್ಳೇದಾಗುತ್ತೆ ಅಂತ ಹೋಗ್ತಾರೆ, ಹೋದ್ಮೇಲೆ ಇಷ್ಟೆಲ್ಲ ಕಷ್ಟಗಳು ಪಡ್ಬೇಕಾಗುತ್ತೆ. ಇಲ್ಲ ಇದೆಲ್ಲವನ್ನ ಬಿಟ್ಟು ಬಿಟ್ಟು ನಾವು ಶಾಂತವಾಗಿ ಏನ್ ಬಂದ್ರು ಎದುರಿಸ್ತೀವಿ ಅನ್ನೋದಾದ್ರೆ ಖಂಡಿತ ಹೋಗ್ಬಹುದು, ತೊಂದ್ರೆ ಏನು ಇಲ್ಲ, ಹೋಗ್ಬಹುದು. ಆದ್ರೆ ಹೋದ್ಮೇಲೆ ಬ್ಲೇಮ್ ಮಾಡ್ಬಾರ್ದು, ಅಥವಾ ಹೋದ್ಮೇಲೆ ಇಷ್ಟು ಕಷ್ಟನ ಅಂತ ಅನ್ಕೊಳ್ಬಾರ್ದು. ಹಂಗಿದ್ರೆ ಹೋಗಿ ಎಲ್ಲರ ಜೊತೆನೂ, ಅಥವಾ ನೀವಾದ್ರೂ ಹೋಗಿ. ಗಲಾಟೆ, ದುಂಬಿ, ಬೇಜಾರು, ನೋವು, ಮತ್ತೆ ಆರೋಗ್ಯದ ಸಮಸ್ಯೆಗಳು 108 ಬಂದ್ಬಿಡುತ್ತೆ. ಎಷ್ಟೊಂದ್ ಜನಕ್ಕೆ ಲೂಸ್ ಮೋಷನ್ ಆಗುತ್ತೆ, ವಾಮಿಟ್ ಆಗುತ್ತೆ, ಹೊಟ್ಟೆ ಅಪ್ಸೆಟ್ ಆಗುತ್ತೆ, ಜ್ವರ ಬರುತ್ತೆ, ಆ ಧೂಳಿಂದ ಕೆಮ್ಮು ಬರುತ್ತೆ, ಅಲರ್ಜಿಗಳಾಗುತ್ತೆ. ವಾಶ್ರೂಮ್ ಅಂತ ಹೇಳೋದೇ ಬೇಡ. ನೀವು ಏರ್ಪೋರ್ಟ್ ಅಲ್ಲಿ ಅಷ್ಟೇ ಶುದ್ಧವಾದ ಒಂದು ವಾಶ್ರೂಮ್ ಅನ್ನು ನೋಡ್ಬೋದು, ಇನ್ನು ಆ ಕಡೆ ಎಲ್ಲ ನೋಡಕ್ಕಾಗಲ್ಲ. ಒಳ್ಳೆ ರೂಮ್ ಮಾಡಿದ್ರೆ ನೋಡ್ಬಹುದು. ಇನ್ನು ಸಾರ್ವಜನಿಕವಾಗಿ ಕ್ಲೀನ್ ಅಂತೂ ಇರೋದಿಲ್ಲ, ಎಲ್ಲಂದ್ರೆ ಅಲ್ಲಿ ಎಷ್ಟೇ ಅವರು ಪ್ರಯತ್ನ ಪಟ್ರು ಕ್ಲೀನ್ ಆಗಿಡೋದಕ್ಕೆ ಖಂಡಿತವಾಗ್ಲೂ ಕಷ್ಟ ಅಂತ ಅನಿಸ್ಬಿಡುತ್ತೆ. ಅದರಲ್ಲೂ ಪ್ರಯಾಗ್ರಾಜಲ್ಲಿ ತುಂಬಾ ಸಿಕ್ಕಾಪಟ್ಟೆ ಧೂಳು, ನಡ್ಕೊಂಡು ಹೋಗ್ಬೇಕಲ್ವಾ, ನಡೀತಾ ಇದ್ರೆ ಧೂಳ್ ಮೇಲ ಕೇಳುತ್ತೆ, ತುಂಬಾ ಸಮಸ್ಯೆ ಬರುತ್ತೆ. ಮೋಸ್ಟ್ಲಿ ಅಲ್ಲಿರುವಾಗ ಗೊತ್ತಾಗಲ್ಲ, ಮನೆಗಳಿಗೆ ಬಂದ ಮೇಲೆ ಗೊತ್ತಾಗುತ್ತೆ ಕಾಲ್ ನೋವು ಏನು, ನೆಗಡಿ ಅಂದ್ರೆ ಏನು, ಅಲರ್ಜಿ ಅಂತಂದ್ರೆ ಏನು ಗೊತ್ತಾಗ್ಬೋದು ಎಷ್ಟೊಂದ್ ಜನಕ್ಕೆ. ಕೆಲವ್ರಿಗೆ ಆರೋಗ್ಯ ಚೆನ್ನಾಗಿದೆ ಏನೋ ಅನ್ಸೋದಿಲ್ಲ, ಸುಮಾರು ಸಮಸ್ಯೆಗಳು ಬರುತ್ತೆ. ಕರ್ಕೊಂಡು ಹೋಗೋರು ಚೆನ್ನಾಗಿ ಕರ್ಕೊಂಡು ಹೋಗ್ಬೇಕು. ಏನಂದ್ರೆ ಗೈಡೆನ್ಸ್ ಕರೆಕ್ಟ್ ಆಗಿರ್ಬೇಕು. ಟ್ರಾವೆಲ್ಸ್ ಅವ್ರು ಕರ್ಕೊಂಡು ಹೋದ್ರೆ ಗೈಡೆನ್ಸ್ ಕರೆಕ್ಟ್ ಆಗಿರ್ಬೇಕು, ಎಲ್ಲದಕ್ಕೂ ಸಿದ್ಧರಾಗಿರ್ಬೇಕು. ಅವಾಗ ಮಾತ್ರ ಟ್ರಾವೆಲ್ ಅಲ್ಲಿ ಹೋಗ್ತಾರೆ. ಇಲ್ಲ ಅಂತಂದ್ರೆ ನಾವೇನು ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನೋದಾದ್ರೆ ಖಂಡಿತ ಅಂತ ಕಡೆ ಎಲ್ಲ ಹೋಗಿ ನೀವೇ ಇಷ್ಟವಾದ ಸಮಯದಲ್ಲಿ ನೋಡ್ಕೊಂಡು ಒಳ್ಳೆ ಸಮಯದಲ್ಲಿ ಹೋಗ್ ಬನ್ನಿ. ಆದ್ರೆ ಈ ತರದ ವಿಶೇಷವಾದ ಸಂದರ್ಭಗಳಲ್ಲಿ ಹೋಗಿ ತೊಂದರೆ ಮಾಡ್ಕೊಂಡು ಯಾಕಾದ್ರೆ ಹೋದು ಅಂತ ಅನ್ನಿಸ್ಕೊಂಡು ಭಕ್ತಿನ ಕಳ್ಕೊಂಡು ಅನಾರೋಗ್ಯವನ್ನ ತಂದ್ಕೊಳ್ಳೋದು ಬೇಡ. ಮಾನಸಿಕ ನೆಮ್ಮದಿ ಹೋಗುತ್ತೆ, ಶಾರೀರಿಕ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ದೇವ್ರು ಅಂದ್ರೆ ಭಕ್ತಿನೇ ಬರ್ದಿದ್ದಾಗ ಆಗ್ಬಿಡುತ್ತೆ. ಸುಮ್ನೆ ಹೇಳ್ಕೊಳಕ್ ಆಗುತ್ತೇನೋ, ಎಲ್ಲಾರು ನಾವ್ ಹೋಗಿದ್ವಿ ನಾವ್ ಹೋಗಿದ್ವಿ ಅಂತ ಹೇಳ್ಕೊಳಕ್ ಆಗುತ್ತೆ. ಯೋಚನೆ ಮಾಡಿ ನೋಡಿ, ಯಾವ್ದನ್ನ ತಗೊಬೇಕು ಯಾವ್ದನ್ನ ಬಿಡ್ಬೇಕು ನೀವೇ ನಿರ್ಧಾರ ಮಾಡಿ.
ಸಮಸ್ಯೆಗಳು ಸಾವಿರ ಸಾವಿರ ಇರುತ್ತೆ. ಯಾಕಂದ್ರೆ ಎಷ್ಟೊಂದು ಜನ ಒಬ್ಬೊಬ್ರಿಗೆ 40,000, 30,000, 50,000 ಕೊಟ್ಟು ಹೋಗಿರ್ತಾರೆ. ಅಂತ ಹೋದಾಗ ಬಿಡುವಿನ ಸಮಯದಲ್ಲಿ ಹೋದಾಗ ಏನೂ ಆಗೋದಿಲ್ಲ, ಒಳ್ಳೇದೇ ಆಗುತ್ತೆ, ಅನ್ಕೊಂಡಿದ್ದ ರೀತಿನಲ್ಲೇ ನಡೀತೆ. ಆದ್ರೆ ಇಂತರ ವಿಪರೀತ ವಿಶೇಷವಾಗಿರ್ತಕ್ಕಂತಹ ಸಂದರ್ಭಗಳಲ್ಲಿ ಹೋಗಿ ಕಳ್ಕೊಳ್ಳೋದೇ ಜಾಸ್ತಿ ಆಗುತ್ತೆ, ಸಮಯ ಜಾಸ್ತಿ ಆಗುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ, ಅಥವಾ ಅದ್ರ ಮಾಡಕ್ಕೂ ಆಗಲ್ಲ, ನೋಡಕ್ಕೂ ಆಗಲ್ಲ, ಮಾನಸಿಕ ಚಿಂತೆಗಳು ಬಂದ್ಬಿಡುತ್ತೆ. ಅದು ಒಂದು ಅನುಭವ ಅಂತ ಆದ್ರೂ ಹೋಗಿ ಅಷ್ಟೇ. ಇಲ್ಲಪ್ಪ ನಾವು ಹೋಗೇ ಹೋಗ್ತೀವಿ ಅಂತಂದ್ರೆ ಅನುಭವನ ಪಡ್ಕೊಂಡು ನೀವೇ ಖುದ್ದ ನೋಡಕ್ಕಾದ್ರೂ ಹೋಗ್ಬೋದು. ಒಳ್ಳೇದಾಗ್ಲಿ, ಸದಾ ಒಳ್ಳೇದನ್ನೇ ನೆನೆಸ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ. ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ಅನಿಸ್ತು, ಹೇಳಿದೀವಿ. ಸೊ ಎಚ್ಚೆತ್ಕೊಳ್ಳಿ. ಸುಮ್ಮನೆ ಮೂಢನಂಬಿಕೆ ಆಗ್ಲಿ, ವಿಪರೀತ ನಂಬಿ ಮೋಸ ಹೋಗೋದಾಗ್ಲಿ ಬೇಡ ಅನ್ನೋ ವಿಚಾರಕ್ಕೆ ಈ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ಮನೆಯಲ್ಲೇ ಕುತ್ಕೊಂಡಿರೋರ್ಗೆ ಏನು ಗೊತ್ತಾಗಲ್ಲ, ಆಚೆ ಹೋದ್ರೇನೆ ಪ್ರಪಂಚ ಹೆಂಗಿರುತ್ತೆ, ಜನ ಹೆಂಗಿರ್ತಾರೆ, ಎಷ್ಟು ಮೋಸ ಮಾಡ್ತಾರೆ, ಎಲ್ಲೆಲ್ಲಿ ಏನೇನ್ ನಡೆಯುತ್ತೆ ಅದನ್ನ ತಿಳ್ಕೊಳಕ್ಕಾದ್ರೂ ಇಂಥವ್ರ ಜೊತೆ ಪ್ರಯಾಣ ಮಾಡ್ಬೇಕು, ಹೋಗ್ಬೇಕಾಗುತ್ತೆ. ಆವಾಗ್ಲೇ ಪ್ರಪಂಚದ ಜ್ಞಾನ ಗೊತ್ತಾಗುತ್ತೆ. ಮನೇಲಿ ಕುತ್ಕೊಂಡು ಬ್ಲೇಮ್ ಮಾಡೋದಲ್ಲ, ಎಷ್ಟೆಷ್ಟು ಜನ ಕಾಯ್ತಾ ಇರ್ತಾರೆ, ಹಿಂಗೆಲ್ಲ ನಡೀತಾ ಇರುತ್ತೆ, ಹೆಂಗೆಲ್ಲ ಗಲೀಜಿರುತ್ತೆ, ಹೆಂಗೆಲ್ಲ ಜನ ಮೋಸಕ್ಕೊಳಗಾಗ್ತಾರೆ, ಹೆಂಗೆಲ್ಲ ಜೀವನ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನ ತಿಳ್ಕೊಳ್ಬೇಕು. ದೇವ್ರು ಹೇಳಿರ್ತಾರಲ್ವ, ನಿಮ್ಮಲ್ಲೇ ಇದ್ದೀನಿ, ನಿಮ್ಮ ಒಳಗಡೆನೆ ಇದ್ದೀನಿ, ನಿಮ್ಮ ಮನೇಲೇ ಇದ್ದೀನಿ, ನಿಮ್ಮ ಮಾತಲ್ಲೇ ಇದ್ದೀನಿ, ನಿಮ್ಮ ಯೋಚನೆನಲ್ಲೇ ಇರ್ತೀವಿ, ನಿಮ್ಮ ಆತ್ಮದಲ್ಲೇ ಇರ್ತೀವಿ ಅಂತ ಹೇಳಿರ್ತಾರೆ. ಆದ್ರೂ ನಾವೆಲ್ಲ ಕ್ಷೇತ್ರ ಮಹಿಮೆ, ನಮ್ಮ ಹಿಂದುತ್ವದ ಒಂದು ಮಹಿಮೆ, ಇದನ್ನೆಲ್ಲವನ್ನ ನಾವು ನೋಡ್ಬೇಕು. ಆದ್ರೆ ನನಗನ್ಸುತ್ತೆ ಅಷ್ಟೊಂದು ಗಲೀಜ್ ಹೆಂಗ್ ಮಾಡ್ತಾರೆ ಅಂತ. ದೇವರನ್ನ ನೋಡಕ್ ಹೋಗಿ ಮೂರ್ಖರ ತರ ವರ್ತಿಸ್ತಾರಲ್ಲ, ಮೋಸ ಮಾಡ್ತಾರೆ, ಜೊತೆಗೆ ನಾವ್ ಚೆನ್ನಾಗಿದ್ರೆ ಸಾಕು, ಬೇರೆಯವ್ರು ಏನಾದ್ರೂ ಆಗ್ಲಿ ಅಂತ ಅನ್ಕೊಳ್ತಾರಲ್ವ, ಮಾತುಗಳೇ ಬರೋದಿಲ್ಲ ಅಂತ ಸಂದರ್ಭದಲ್ಲಿ. ಅಲ್ಲಿ ಎಲ್ಲಾ ರೀತಿಯ ಜನ ಇರ್ತಾರೆ ನೋಡಿ. ದುಡ್ಡಿರೋರ್ಗೆ, VIPಗಳು, ಸೆಲೆಬ್ರಿಟಿಗಳು ಅನ್ನೋದು ಒಂದು ವರ್ಗ ಇರುತ್ತೆ ನೋಡಿ, ಅಂತವ್ರಿಗೆ ಅಲ್ಲೆಲ್ಲ ಅವಕಾಶಗಳು. ಇನ್ನ ಮಿಡಲ್ ಕ್ಲಾಸ್ ಅಲ್ಲಿ ಇರ್ತಕ್ಕಂಥವ್ರಿಗೆ, ಸಾಮಾನ್ಯ ಜನರಿಗೆ ವ್ಯವಸ್ಥೆಗಳು ಅವ್ಯವಸ್ಥೆನೆ ಆಗ್ಬಿಟ್ಟಿರುತ್ತೆ. ತುಂಬಾ ಜನ ಅನ್ಕೊಳ್ಬೋದು ನಮ್ಮ ಹತ್ರ ದುಡ್ಡಿರುತ್ತೆ, ವಿಶೇಷ ದರ್ಶನವನ್ನು ಪಡ್ಕೊಳ್ಬೋದು, ವಿಶೇಷವಾದ ಫ್ಲೈಟ್ ಅಲ್ಲೇ ಹೋಗ್ಬೋದು ಅಂತ. ನೀವು ಹೆಂಗೇ ಹೋದ್ರು ಏನೇ ಆದ್ರೂ ಆ ರೀತಿಯ ವ್ಯವಸ್ಥೆಗಳು ಬರೋದಿಲ್ಲ ನೋಡಿ. ಶ್ರೀಮಂತಿಕ ಐಷಾರಾಮಿ ಜೀವನ ನಡೆಸ್ತಕ್ಕಂಥವ್ರ ರೀತಿನಲ್ಲಿ ಇರಕ್ ಆಗೋದಿಲ್ಲ, ಕಷ್ಟಗಳನ್ನ ಅನುಭವಿಸಬೇಕಾಗುತ್ತೆ. ಎಂಥವ್ರಿಗೂ ಒಂದೇ ಭಗವಂತ. ಸೊ ಆರಾಮದಾಯಕವಾದ ಜೀವನ ಮಾಡ್ತಕ್ಕಂಥವ್ರಿಗೂ ಕೆಲವೊಂದ್ಸಲ ಪರೀಕ್ಷೆಗಳು ಬರುತ್ತೆ. ನಿಮಗೆ ಏನೋ ಮಧ್ಯ ತರಗತಿಯವರೆಗೂ ಕೆಳ ತರಗತಿಯವರು ಅಂತ ವಿಂಗಡಿಸ್ಬಿಟ್ಟಿದ್ದಾರೆ. ಅದು ಎಲ್ಲರಿಗೂ ಒಂದೊಂದ್ ರೀತಿನಲ್ಲಿ ಕಷ್ಟ ಬಂದೇ ಬರುತ್ತೆ. ಹೆಂಗಿದ್ರು ಒಂದ್ ರೀತಿ ಕಷ್ಟನೇ ಅನ್ಸುತ್ತೆ. ಕೆಲವ್ರ ಕಷ್ಟ ಗೊತ್ತಾಗೋದಿಲ್ಲ, ಕೆಲವ್ರ ಕಷ್ಟ ಅನುಭವಿಸಕ್ ಸಿದ್ಧರಾಗಿರ್ತಾರೆ, ಕೆಲವ್ರು ಯಾಕಪ್ಪ ಬೇಕು ಈ ಕಷ್ಟ ಅಂತ ಅನ್ಸ್ತಾ ಇರುತ್ತೆ. ಸೊ ನೀವು ಒಂದ್ಸಲ ಪ್ರಯತ್ನ ಮಾಡಿ, ನಿಮ್ಮ ಅನಿಸಿಕೆ ಏನು ಅಂತ ನೀವು ಹೇಳಿ.